ದೆಹಲಿಯಲ್ಲಿ 2 ವರ್ಷಗಳ ಹಿಂದೆ ಶ್ರದ್ಧಾ ವಾಕರ್ ಅನ್ನೋ ಯುವತಿಯ ಕೊಲೆ ಆಗಿತ್ತು. ಕೊಲೆ ಪಾತಕಿ ಕೊಲೆ ಮಾಡಿದ ನಂತರ 35 ಪೀಸ್ ಮಾಡಿ ಆಕೆಯ ಶವವನ್ನ ಎಸೆದಿದ್ದ. ಇವತ್ತು ಅಂಥದ್ದೇ ಘಟನೆ ನಮ್ಮ ರಾಜ್ಯದ ರಾಜಧಾನಿಯಲ್ಲಿ, ನಮ್ಮ ಬೆಂಗಳೂರಿನಲ್ಲಿ ನಡೆದಿದೆ. ಮಹಿಳೆಯನ್ನ ಕೊಂದು 30ಕ್ಕೂ ಹೆಚ್ಚು ಪೀಸ್ ಮಾಡಿದ್ದಾನೆ. ಆಮೇಲೆ ಫ್ರಿಡ್ಜ್ನಲ್ಲಿಟ್ಟು ಆರೋಪಿ ಎಸ್ಕೇಪ್ ಆಗಿದ್ದಾನೆ. ದುರಂತ ಅಂದ್ರೆ ಜನನಿಬಿಡ ಪ್ರದೇಶದಲ್ಲಿ ಈ ಘಟನೆ ನಡೆದ್ರು 18-20 ದಿನ ಯಾರಿಗೂ ಗೊತ್ತಾಗಿಲ್ಲ. ಅಷ್ಟಕ್ಕೂ ಕೊಲೆಯಾದವಳು ಯಾರು, ಎಲ್ಲಿ ಅವಳು, ಏನ್ ಮಾಡ್ತಾ ಇದ್ದು ಎಲ್ಲವನ್ನು ಕೂಡ ನಿಮ್ಗೆ ಈ ವರದಿ ಮೂಲಕವಾಗಿ ತೋರಿಸ್ತೀನಿ.
2022 ದೆಹಲಿಯಲ್ಲಿ ಶ್ರದ್ಧಾ ವಾಕರ್ ಕೊಂದು 35 ಪೀಸ್. ಈಗ ಬೆಂಗಳೂರಲ್ಲಿ ಮಹಿಳೆಯನ್ನ ಕೊಂದು 30ಕ್ಕೂ ಹೆಚ್ಚು ಪೀಸ್. ಹೈಟೆಕ್ ಸಿಟಿ ಬೆಂಗಳೂರಲ್ಲಿ ಭೀಭತ್ಸ ಕೊಲೆಯಾಗಿದೆ. ಒಂಟಿಯಾಗಿದ್ದ ಮಹಿಳೆಯನ್ನ ಅವಳ ಮನೆಯಲ್ಲೇ ಕೊಂದು ಹಾಕಿದ್ದಾರೆ. ಬರೀ ಕೊಲೆ ಮಾಡಿಲ್ಲ, ಅವಳ ದೇಹವನ್ನೇ ತುಂಡು ತುಂಡು ಮಾಡಿ ಹಾಕಿದ್ದಾನೆ ರಾಕ್ಷಸ. ಮಹಿಳೆಯ ದೇಹವನ್ನ ಕತ್ತರಿಸಿ 30ಕ್ಕೂ ಹೆಚ್ಚು ಪೀಸ್ ಮಾಡಿದ್ದಾನೆ. ಮಹಿಳೆಯನ್ನ 30ಕ್ಕೂ ಹೆಚ್ಚು ಪೀಸ್ ಮಾಡಿ ಅದನ್ನೆಲ್ಲ ಫ್ರಿಡ್ಜ್ನಲ್ಲಿ ತುಂಬಿಟ್ಟಿದ್ದಾನೆ. 2022ರಲ್ಲಿ ದೆಹಲಿಯಲ್ಲಿ ಯಾವ ರೀತಿ ಶ್ರದ್ಧಾ ವಾಕರ್ ಅನ್ನೋಳನ್ನ ಕೊಲೆ ಮಾಡಿ ತುಂಡು ತುಂಡು ಮಾಡಿ ಫ್ರಿಡ್ಜ್ನಲ್ಲಿ ಇಟ್ಟಿದ್ನೋ ಅದೇ ಥರ, ಅದೇ ರೀತಿ ಅಷ್ಟೇ ಭೀಭತ್ಸ ಭೀಕರವಾಗಿ ಕೊಂದು ಹಾಕಿದ್ದಾನೆ ಕಿರಾತಕ. ಕೊಲೆಯಾಗಿ 30 ಪೀಸ್ ಆದವಳು ಯಾರು? ಭೀಕರ ಕೃತ್ಯ ನಡೆದಿದ್ದು ಎಲ್ಲಿ, ಯಾವಾಗ? ಹೆಸರು ಮಹಾಲಕ್ಷ್ಮಿ ಅಂತ ಗೊತ್ತಾಗಿದೆ. ಈಕೆ ವಯಸ್ಸು 27 ವರ್ಷ ಅನ್ನೋ ಮಾಹಿತಿ ಸಿಕ್ಕಿದೆ. ಮುನೇಶ್ವರ ಬ್ಲಾಕ್ನ 4ನೇ ಕ್ರಾಸ್ ವೈಯಾಲಿ ಕಾವಲ್ನಲ್ಲಿ ವಾಸ ಮಾಡುತ್ತಿದ್ಲು. 3 ಅಂತಸ್ತಿನ ಮಧ್ಯಮ ವರ್ಗದ ಜನ ವಾಸ ಮಾಡ್ತಿರೋ 6 ಮನೆಗಳಿರುವ ಕಟ್ಟಡ ಇದು. 1ನೇ ಮಹಡಿಯ ಮನೆಯಲ್ಲಿ ಮಹಾಲಕ್ಷ್ಮಿ ಸಿಂಗಲ್ ಬೆಡ್ರೂಮ್ ಮನೆಯನ್ನ ಬಾಡಿಗೆಗೆ ತಗೊಂಡು ವಾಸ ಮಾಡುತ್ತಿದ್ಲಂತೆ. 18ರಿಂದ 20 ದಿನಗಳ ಹಿಂದೆ ಮಹಾಲಕ್ಷ್ಮಿಯನ್ನ ಕೊಲೆ ಮಾಡಲಾಗಿದೆ. ಮನೆ ಒಳಗೆ ಆಕೆಯನ್ನ ಭೀಕರವಾಗಿ ಕೊಲೆ ಮಾಡಿ ದೇಹವನ್ನ 30ಕ್ಕೂ ಹೆಚ್ಚು ತುಂಡು ಮಾಡಲಾಗಿದೆ. ಕೈ, ಕಾಲು, ತಲೆ, ದೇಹವನ್ನೆಲ್ಲ ಪ್ರತ್ಯೇಕ ಮಾಡಿ 165 ಲೀಟರ್ ಸಾಮರ್ಥ್ಯದ ಫ್ರಿಡ್ಜ್ನಲ್ಲಿ ತುಂಡು ಮಾಡಿಟ್ಟಿದ್ದ ಅಂತ ಗೊತ್ತಾಗಿದೆ. ಯಾರು ಈ ಮಹಾಲಕ್ಷ್ಮಿ? ಎಲ್ಲಿ ಅವಳು? ಏನ್ ಮಾಡ್ತಿದ್ಲು? ಮಹಾಲಕ್ಷ್ಮಿ 27 ವರ್ಷ. ಈಕೆ ನೇಪಾಳ ಮೂಲದ ಮಹಿಳೆ. ಹಲವು ವರ್ಷಗಳಿಂದ ಕರ್ನಾಟಕದಲ್ಲೇ ವಾಸವಿದ್ಲು. 5 ವರ್ಷಗಳ ಹಿಂದೆ ಮದುವೆನೂ ಆಗಿತ್ತು. ನೆಲಮಂಗಲದಲ್ಲಿ ಗಂಡನ ಜೊತೆ ವಾಸ ಮಾಡ್ತಿದ್ಲು. 4 ವರ್ಷದ ಮಗ ಕೂಡ ಇದ್ದ. ಇತ್ತೀಚೆಗೆ ಗಂಡನಿಂದ ದೂರವಾಗಿದ್ದ ಮಹಾಲಕ್ಷ್ಮಿ ವಿಚ್ಛೇದನಾನೂ ತಗೊಂಡಿದ್ಲಂತೆ. ಗಂಡ ಮಗನನ್ನ ಬಿಟ್ಟಿದ್ದ ಮಹಾಲಕ್ಷ್ಮಿ ಬೆಂಗಳೂರಿನ ವೈಯಾಲಿಕಾವಲ್ನಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ಪ್ರತಿಷ್ಠಿತ ಮಂತ್ರಿ ಮಾಲ್ನಲ್ಲಿ ಕೆಲಸ ಮಾಡ್ತಾ ಜೀವನ ಸಾಗಿಸ್ತಿದ್ಲು ಅನ್ನೋದು ಪ್ರಾಥಮಿಕ ತನಿಖೆಯಲ್ಲಿ ಸಿಕ್ಕಿರುವ ಅಂಶ.
ನೋಡೋಕೆ ಚೆನ್ನಾಗಿತ್ತು ಹುಡುಗಿ ಪಾಪ, ಲಕ್ಷಣವಾಗಿ. ಅವ್ರ ಯಜಮಾನ್ರೇನೋ ಜಗಳ ಮಾಡ್ಕೊಂಡು ಮಗುನ ಎತ್ಕೊಂಡು ಹೋಗ್ಬಿಟ್ಟಿದ್ರಂತೆ. ಮತ್ತೆ ಅವರು ಯಜಮಾನ್ರು ನೋಡಿಲ್ಲ ನಾವು. ಆ ಹುಡುಗಿ ಸಪ್ರೇಟಾಗಿ ಒಬ್ಬಳೇ ಇದ್ಲು.
ನೆಲಮಂಗಲದ ಬಸವಣ್ಣ ಮಠದಲ್ಲಿ ಈಕೆಯ ಗಂಡ ಕೆಲಸ ಮಾಡ್ತಿದ್ದ. ಡೈವೋರ್ಸ್ ಆದ್ಮೇಲೆ ಮಗ ಅಪ್ಪನ ಹತ್ತಿರ ಇದ್ದ. 4 ವರ್ಷದ ಮಗ ಪದೇ ಪದೇ ಅಮ್ಮ ಬೇಕು ಅಂತ ಗೋಳಾಡುತ್ತಿದ್ದ. ಸೆಪ್ಟೆಂಬರ್ 2ನೇ ತಾರೀಕಿಗೆ ಮಹಾಲಕ್ಷ್ಮಿಗೆ ಮಗನಿಗೋಸ್ಕರ ಗಂಡ ಫೋನ್ ಮಾಡಿದ್ದಾನೆ. ಸ್ವಿಚ್ ಆಫ್ ಅಂತ ಬಂದಿದೆ. ಪದೇ ಪದೇ ಫೋನ್ ಮಾಡಿದ್ರೂ ಸ್ವಿಚ್ ಆಫ್ ಬರ್ತಿತ್ತು ಅಂತ ಸುಮ್ಮನಾಗಿದ್ದ. ಮತ್ತೆ 3 ದಿನಗಳ ಹಿಂದೆ ಕಂಟಿನ್ಯೂ ಆಗಿ ಫೋನ್ ಮಾಡಿದ್ದಾನೆ. ಆಗಲೂ ಸ್ವಿಚ್ ಆಫ್ ಅಂತಾನೆ ಬರ್ತಿತ್ತು. ಅನುಮಾನ ಬಂದ ಗಂಡ ಮಹಾಲಕ್ಷ್ಮಿಯನ್ನ ಹುಡ್ಕೊಂಡು ಬೆಂಗಳೂರಿಗೆ ಬಂದಿದ್ದ. ಆಕೆ ಕೆಲಸ ಮಾಡುತ್ತಿದ್ದ ಜಾಗಕ್ಕೆ ಹೋಗಿ ವಿಚಾರಣೆ ಮಾಡಿದ್ದ. ಆಗ 15ರಿಂದ 20 ದಿನದಿಂದ ಕೆಲಸಕ್ಕೆ ಬಂದಿಲ್ಲ ಅಂತ ಮಂತ್ರಿ ಮಾಲ್ ಸಿಬ್ಬಂದಿ ಹೇಳಿದ್ದಾರೆ. ಆಮೇಲೆ ಆಕೆ ವಾಸ ಮಾಡುತ್ತಿದ್ದ ಮನೆ ವಿಳಾಸ ತಗೊಂಡು ಮನೆಗೆ ಬಂದಿದ್ದಾನೆ. ಮನೆ ಬಾಗಿಲು ಹತ್ತಿರ ಬರ್ತಿದ್ದಂತೆ ವಾಸನೆ ಬಂದಿದೆ. ಏನಿದು ಅಂತ ಮನೆ ಬಾಗಿಲು ತೆಗೆದಾಗ ರಕ್ತದ ಕಲೆ ಪತ್ತೆಯಾಗಿದೆ. ಆಮೇಲೆ ಫ್ರಿಡ್ಜ್ನಿಂದ ಹುಳುಗಳು ಹೊರಗೆ ಬರ್ತಿದ್ದನ್ನ ನೋಡಿ ಬಾಗಿಲು ತೆಗೆದಾಗ ಕೊಳೆತ ಸ್ಥಿತಿಯಲ್ಲಿ ಪತ್ನಿ ತಲೆ ಪತ್ತೆಯಾಗಿದೆ. ಕೊಳೆತ ಮಾಂಸದ ತುಂಡುಗಳೂ ಪತ್ತೆಯಾಗಿದೆ. ತಕ್ಷಣ ಕಿರುಚಾಡುತ್ತಾ ಬಂದ ಮಾಜಿ ಗಂಡ ಹೊರಗೆ ಬಂದ ಮೇಲೆ ಈ ಹತ್ಯೆಯ ಕಥೆ ಬಯಲಾಯಿತು ಅನ್ನೋದು ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ.
ಫೋನ್ ತೆಗ್ದಿಲ್ವಂತೆ. ಅವ್ರ ಅಮ್ಮನೋ ಅವ್ರ ಅಕ್ಕನೋ ತುಂಬಾ ಅಳ್ತಾ ಓಡ್ ಬಂದ್ರಂತೆ. ಅಲ್ಲಿ ಒಂದು ಹುಡುಗ ಇದ್ದಿದ್ದಾರೆ, ಅವ್ರಿಗೆ ಫೋನ್ ಮಾಡಿ ಪೊಲೀಸರಿಗೆ ತಿಳಿಸು ಅಂತ ಅವ್ರು ಹೇಳಿದ್ದಾರೆ. ಅವ್ರ ಅಕ್ಕ ಆ ಹುಡುಗ ಏನ್ ಮಾಡ್ತು, ಯಾಕೆ ಈ ತರ ಅಳ್ಕೊಂಡ್ ಬರ್ತಾರೆ ಅಂತ ಹುಡುಗ ಹೋಗಿ ಕೇಳಿದ್ದು. ಅಪ್ಪ ಈ ತರ ಕಟ್ ಮಾಡಿ ಫ್ರಿಡ್ಜಿಗೆ ಇಕ್ಕಿದ್ದಾರೆ, ಹುಳ ಎಲ್ಲ ಬರ್ತಾ ಇದೆ ಅಂತ ಅವರು ತುಂಬಾ ಜೋರಾಗಿ ಅಳ್ತಾ ಇರೋವಾಗ ನಾವೆಲ್ಲ ಹೋಗಿ ನೋಡಿ.
ತಲೆ ಮಾತ್ರ ಇತ್ತು ಅಂದ್ರು.
ಮಹಾಲಕ್ಷ್ಮಿ ಕೊಲೆ ಮಾಡಿದ್ಯಾರು? ಮಹಾಲಕ್ಷ್ಮಿ ಗಂಡನನ್ನ ಬಿಟ್ಟು ಬೇರೆ ವಾಸವಾಗಿದ್ಯಾಕೆ? ಬೇರೊಬ್ಬನ ಜೊತೆ ಜೀವನ ಕಂಡುಕೊಂಡಿದ್ಲು ಅನ್ನೋ ಮಾಹಿತಿ ಇದೆ. ಯಾಕಂದ್ರೆ ಮಹಾಲಕ್ಷ್ಮಿಯನ್ನ ಮನೆಗೆ ಬಿಟ್ಟು ಹೋಗಲು ಯಾರೋ ಒಬ್ಬ ಆಗಾಗ ಬೈಕ್ನಲ್ಲಿ ಬರ್ತಿದ್ನಂತೆ. ಯಾರವನು, ಎಲ್ಲಿಯವನು, ಎಷ್ಟು ವರ್ಷಗಳಿಂದ ಈಕೆಗೆ ಗೊತ್ತು ಅಂತೆಲ್ಲ ಈಗ ಪೊಲೀಸರು ಹುಡುಕಾಟ ನಡೆಸ್ತಿದ್ದಾರೆ. ಮಹಾಲಕ್ಷ್ಮಿ ಹತ್ಯೆ 30 ತುಂಡು, ಏನೇನ್ ಸಾಕ್ಷಿ ಸಿಕ್ಕಿದೆ? ಎಫ್ಎಸ್ಎಲ್ ತಜ್ಞರು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದ್ದಾರೆ. ಶ್ವಾನದಳ ಬಂದು ಹುಡುಕಾಟ ನಡೆಸಿದೆ. ಸೋಕೋ ಟೀಮ್ ಬಂದು ಇಂಚಿಂಚೂ ಜಾಲಾಡ್ತಿದೆ. ಟೆಕ್ನಿಕಲ್ ಟೀಮ್ ಬಂದು ಸಿಸಿಟಿವಿಗಳನ್ನೆಲ್ಲ ಹುಡುಕಾಡ್ತಿದೆ. ಪೊಲೀಸರು ಅಕ್ಕಪಕ್ಕದವರು ಕೆಲಸ ಮಾಡ್ತಿದ್ದ ಜಾಗ, ಸ್ನೇಹಿತರನ್ನ ವಿಚಾರಣೆ ಮಾಡುತ್ತಿದ್ದಾರೆ. ಗಂಡನ ಮನೆಯವರು ಮಹಾಲಕ್ಷ್ಮಿ ಮನೆಯವರನ್ನೂ ವಿಚಾರಣೆ ಮಾಡುತ್ತಿದ್ದಾರೆ. ದುರಂತ ಅಂದ್ರೆ ಮಹಾಲಕ್ಷ್ಮಿಯನ್ನ ಕೊಂದವನು ಆಕೆಯ ಮೊಬೈಲ್ ಫೋನ್ ಅನ್ನು ಎತ್ಕೊಂಡು ಹೋಗಿದ್ದಾನೆ. ಇದು ಪೊಲೀಸರಿಗೆ ತಲೆನೋವಾಗಿದೆ. ಇನ್ನೂ ಹತ್ಯೆಯಾದ ಏರಿಯಾದಲ್ಲಿ ಸಿಸಿಟಿವಿಗಳೂ ಕಡಿಮೆ. ಇರೋ ಸಿಸಿಟಿವಿಗಳಲ್ಲೂ 10ರಿಂದ 15 ದಿನದ ಮೇಲೆ ಯಾವ ಫುಟೇಜ್ಗಳೂ ಸಿಗ್ತಿಲ್ಲ. ಹೀಗಾಗಿ ಹತ್ಯೆ ಆರೋಪಿ ಸುಳಿವು ಪತ್ತೆ ಮಾಡುವುದು ಪೊಲೀಸರಿಗೆ ಸವಾಲಾಗಿದೆ.
ಲೇಡಿದು dead body cut into pieces ಫ್ರಿಜ್ಜಲ್ಲಿ stack ಮಾಡಿದ್ದಾರೆ. ಸೊ ಪ್ರಥಮವಾಗಿ ನೋಡಿದರೆ ಇದು ಆಲ್ಮೋಸ್ಟ್ ಒಂದು ಇವತ್ತು ಆದದಲ್ಲ, ಒಂದು 4-5 ದಿವಸ ಹಿಂದೆನೇ ಆಗಿರ್ಬೋದು. ಮತ್ತು ಉಳಿದ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ.
ದೆಹಲಿ ಶ್ರದ್ಧಾ ಕೇಸ್ಗೂ ಈ ಕೇಸ್ಗೂ ಸಾಮ್ಯತೆ ಇದೆಯಾ? ದೆಹಲಿಯಲ್ಲಿ ನಡೆದಿದ್ದ ಶ್ರದ್ಧಾ ವಾಕರ್ ಹತ್ಯೆನೂ ಥೇಟ್ ಇದೇ ಥರ ಇತ್ತು. ಮಹಾಲಕ್ಷ್ಮಿ ಹತ್ಯೆ ನೋಡ್ತಿದ್ರೆ ಆರೋಪಿ ಶ್ರದ್ಧಾ ವಾಕರ್ ಕೊಲೆ ಮಾಡಿದ ಮಾದರಿಯಲ್ಲೇ ಹತ್ಯೆ ಮಾಡಿದ್ದಾನನ್ನೋದು ತಾಳೆಯಾಗ್ತಿದೆ. ದೆಹಲಿಯಲ್ಲಿ ಶ್ರದ್ಧಾ ವಾಕರ್ ಪ್ರಿಯಕರನ ಜೊತೆ ವಾಸ ಮಾಡುತ್ತಿದ್ಲು. ಈ ಕೇಸ್ನಲ್ಲಿ ಮಹಾಲಕ್ಷ್ಮಿ ಪರಪುರುಷನ ಜೊತೆ ಗೆಳೆತನದಲ್ಲಿದ್ಲು. ದೆಹಲಿಯಲ್ಲಿ ಶ್ರದ್ಧಾಳನ್ನ 18 ಮೇ 2022ರಂದು ಕೊಂದಿದ್ರೆ ಇಲ್ಲಿ ಸೆಪ್ಟೆಂಬರ್ 2ನೇ ತಾರೀಕಿನ ಆಸುಪಾಸಲ್ಲಿ ಕೊಲೆ ಮಾಡಿರುವ ಅನುಮಾನವಿದೆ. ಹತ್ಯೆಯಾದ 6 ತಿಂಗಳ ಬಳಿಕ ಕೇಸ್ ಬೆಳಕಿಗೆ ಬಂದ್ರೆ ಈ ಕೇಸ್ನಲ್ಲಿ ಹತ್ಯೆಯಾದ 20 ದಿನಗಳ ಬಳಿಕ ಬೆಳಕಿಗೆ ಬಂದಿದೆ. ದೆಹಲಿಯಲ್ಲಿ ಶ್ರದ್ಧಾ ವಾಕರ್ ದೇಹವನ್ನ 35 ಪೀಸ್ ಮಾಡಿದ್ದ. ಗುರುತು ಸಿಗದಂತೆ ಮುಖವನ್ನ ಸುಟ್ಟು ಹಾಕಿದ್ದ. ಬೆಂಗಳೂರಿನ ಪ್ರಕರಣದಲ್ಲಿ ಮಹಾಲಕ್ಷ್ಮಿ ದೇಹವನ್ನ 30ಕ್ಕೂ ಹೆಚ್ಚು ತುಂಡು ಮಾಡಿ ಹಾಕಿದ್ದಾನೆ. ದೆಹಲಿಯಲ್ಲಿ ಶವ ಇಡಲು 300 ಲೀಟರ್ ಫ್ರಿಡ್ಜ್ ಬಳಸಿದ್ದ. ಇಲ್ಲಿ ಶವದ ತುಂಡುಗಳನ್ನ ಇಡಲು 165 ಲೀಟರ್ ಫ್ರಿಡ್ಜ್ನಲ್ಲಿ ಕಟ್ ಮಾಡಿ ಇಟ್ಟಿದ್ದ. ದೆಹಲಿಯಲ್ಲಿ 18 ದಿನದಲ್ಲಿ ಶ್ರದ್ಧಾಳ ಒಂದೊಂದೇ ಅಂಗ ವಿಲೇವಾರಿ ಮಾಡಿದ್ದ. ಇಲ್ಲಿಗೆ 18ರಿಂದ 20 ದಿನದಿಂದ ಫ್ರಿಡ್ಜ್ನಲ್ಲೇ ಇಟ್ಟು ಶವದ ತುಂಡುಗಳನ್ನ ಕೊಳಸಿದ್ದಾನೆ ಕೀಚಕ. ದೆಹಲಿಯಲ್ಲಿ ಶ್ರದ್ಧಾ ವಾಕರ್ ಕೊಂದವನನ್ನ 6 ತಿಂಗಳಾದ್ಮೇಲೆ ಬಂಧಿಸಿದ್ರು. ಆತ 28 ವರ್ಷದ ಅಫ್ತಾಬ್ ಪೂನಾವಾಲಾ ಅಂತ ಗೊತ್ತಾಯ್ತು. ಮಹಾಲಕ್ಷ್ಮಿ ಕೇಸ್ನಲ್ಲಿ ಆರೋಪಿ ಯಾರಂತ ಈಗಷ್ಟೇ ಗೊತ್ತಾಗಬೇಕು. ಏನೇ ಆಗಲಿ, ಮಹಾಲಕ್ಷ್ಮಿ ಹತ್ಯೆ ಕೇಸ್ನಲ್ಲಿ ನೂರಾರು ಪ್ರಶ್ನೆಗಳು ಮೂಡ್ತಿವೆ. 3 ಅಂತಸ್ತಿನ ಮನೆ, ಜನನಿಬಿಡ ಪ್ರದೇಶ, ಕೊಲೆಯಾದಾಗ ಕಿರುಚಾಡಿದ ಶಬ್ದ ಯಾರಿಗೂ ಬರಲಿಲ್ವ? 18ರಿಂದ 20 ದಿನದಿಂದ ಶವ ಕೊಳೆತ ವಾಸನೆ ಬಂದ್ರು ಅದೇ ಕಟ್ಟಡದಲ್ಲಿದ್ದವರಿಗೆ ಗೊತ್ತಾಗಿಲ್ವ? 18ರಿಂದ 20 ದಿನದಿಂದ ಮಹಾಲಕ್ಷ್ಮಿ ಕೆಲಸಕ್ಕೆ ಬಂದಿಲ್ಲ. ಇದ್ದಕ್ಕಿದ್ದಂತೆ ಗೈರಾಗಿದ್ರು ಮಂತ್ರಿ ಮಾಲ್ನ ಕೆಲಸ ಮಾಡ್ತಿದ್ದ ಸಂಸ್ಥೆಯವರು ಯಾಕೆ ದೂರು ಕೊಟ್ಟಿಲ್ಲ? ಇದಕ್ಕೆಲ್ಲ ಪೊಲೀಸರೇ ಉತ್ತರ ಕೊಡಬೇಕು. ಪ್ರಿಯಕರ ಕೊಲೆ ಮಾಡಿದ್ನ, ಗಂಡನ ಪಾತ್ರ ಇದೆಯಾ, ಕೌಟುಂಬಿಕ ಕಲಹನ, ಹಣಕಾಸಿನ ವಿಷಯನ, ಹೀಗೆ ಎಲ್ಲ ಆಯಾಮಗಳಲ್ಲೂ ಪೊಲೀಸರು ತನಿಖೆ ಮಾಡುತ್ತಿದ್ದಾರೆ. ಏನೇ ಆಗಲಿ, ಮಹಿಳೆಯನ್ನ ಕೊಂದು 30ಕ್ಕೂ ಹೆಚ್ಚು ಪೀಸ್ ಮಾಡಿದ ಕಿರಾತಕನನ್ನ ಪೊಲೀಸರು ಆದಷ್ಟು ಬೇಗ ಹೆಡೆಮುರಿ ಕಟ್ಟೇ ಕಟ್ತಾರೆ ಅನ್ನೋದು ಎಲ್ಲರ ವಿಶ್ವಾಸ. ಮಂಜು ಆರ್ಯ ಜೊತೆ ರಂಜನ್ ಶಿರ್ಲಾಲ್, News18, Bengaluru.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.